মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಯಾರ ಮೇಲೆ ಸ್ವಾಮೀಜಿಯವರ ಕೃಪಾದೃಷ್ಟಿ ಬೀಳ್ತಿತ್ತೋ ಅಂಥವರ ವಿಷಯದಲ್ಲಿ ಸ್ವಾಮೀಜಿ ಕ್ಷಮಾಶೀಲರಾಗಿರ್ತಿದ್ರು. ಅವರ ಹತ್ರ ವಾಸ ಮಾಡುವಂಥ ಭಯಂಕರ ಸಿಡಿಮದ್ದಿನ ಸಾಮೀಪ್ಯದಲ್ಲಿದ್ದ ಹಾಗೆ ಸದಾ ಎಚ್ಚರಿಕೆಯಿಂದ ಅವರಿಗೆ ಗೊತ್ತಾಗ್ಬಿಡ್ತಿತ್ತು. ಅವರ ತುಟಿಯಲ್ಲಿ ಆಗ ಲಾಸ್ಯ ಮಾಡುವ ವಿಶಿಷ್ಟ ಮುಗುಳ್ನಗೆಯಿಂದಲೋ ಅಥವಾ ಮಾತಿನ ಧಾಟಿಯಿಂದಲೋ ಅವನನ್ನು ಗುರುತಿಸಬಹುದಾಗಿತ್ತು. ಈಗ ಅದರ ಮುಂದುವರೆದ ಭಾಗ. ಅಮೆರಿಕಾಗೆ ಹೋಗಬೇಕು ಅನ್ನುವಂಥ ತಮ್ಮ ಆಲೋಚನೆಯನ್ನು ಸ್ವಾಮೀಜಿ ಈ ವೇಳೆಗೆ ಬಹಿರಂಗಪಡಿಸಿದ್ದಾರೆ. ಮದ್ರಾಸಿನ ಆಪ್ತ ಶಿಷ್ಯವರ್ಗಕ್ಕೆ ಸ್ವಾಮೀಜಿ ಹೇಳ್ತಾರೆ, ನಮ್ಮ ಧರ್ಮವನ್ನು ಪ್ರಸಾರ ಕೈಬೇಕಾದ ಕಾಲವೀಗ ಒದಗಿ ಬಂದಿದೆ. ಸನಾತನ ಮಹರ್ಷಿಗಳಿಂದ ರೂಪುಗೊಂಡಂಥ ಹಿಂದೂ ಧರ್ಮವು ಎಚ್ಚೆತ್ತು ಚಲನಶೀಲವಾಗಬೇಕಾದಾಗ ಕಾಲ ಸನ್ನಿಹಿತವಾಗತ್ತೆ. ಪರರಾಷ್ಟ್ರೀಯರು ನಮ್ಮ ಸನಾತನ ಧರ್ಮದ ಕೋಟೆಯನ್ನು ಧ್ವಂಸ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾಗ ನಾವು ಸುಮ್ಮನೆ ನೋಡ್ತಾ ನಿಂತಿರಬೇಕೇನು? ಈ ಕೋಟೆಯು ನಾಶವಾಗಲಾರದು ಅನ್ನೋ ಹುಚ್ಚು ನಂಬಿಕೆಯಿಂದ ದೂರವಾಗಿಲ್ಲ ಅನ್ನೋ ಹಾಗೆ ಕಾಣುತ್ತೆ. ನಮ್ಮ ಪೂರ್ವಿಕರ ಹಾಗೆ ನಾವು ಕೂಡ ನಮ್ಮ ಧರ್ಮದ ವೈಭವಗಳನ್ನೇ ಕೂಪಮಂಡೂಕಗಳ ಹಾಗೆ ಅವಿತಿಟ್ಕೊಂಡಿರೋಣವೇನು? ಅಥವಾ ತಲೆ ಎತ್ತಿ ನಿಂತು ಜಗತ್ತಿನ ಇತರ ರಾಷ್ಟ್ರಗಳ ಚಿಂತನ ಲೋಕವನ್ನು ಪ್ರವೇಶ ಮಾಡಿ ಭಾರತದ ಅಭಿವೃದ್ಧಿಗೆ ಅವರು ನೆರವು ಕೊಡೋ ಹಾಗೆ ಪ್ರಭಾವ ಬೀರಬೇಕು. ಈಗ ಭಾರತ ಮತ್ತೊಮ್ಮೆ ಉನ್ನತಿಯ ದಾರಿಗೆ ಬರಬೇಕಾದ್ರೆ ಅದು ಒಟ್ಟಾಗಿ ನಿಂತು ಶಕ್ತಿಶಾಲಿಯಾಗಬೇಕು. ಅದು ತನ್ನ ಅಳಿದುಳಿದಿನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿಕೊಳ್ಳಲೇಬೇಕು ಅಂದರು ಸ್ವಾಮೀಜಿ. ಇಲ್ಲಿ ಸ್ವಾಮೀಜಿ ಕ್ರಾಂತಿಕಾರಿ ಪುರುಷನಾಗಿ, ರಾಷ್ಟ್ರ ನಿರ್ಮಾಪಕನಾಗಿ, ಸನಾತನ ಧರ್ಮದ ಪುನರುದ್ಧಾರಕನಾಗಿ ಪ್ರಕಟವಾಗ್ತಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಪರಕೀಯರು ನಮ್ಮ ಸನಾತನ ಧರ್ಮವನ್ನು ನಾಮಾವಶೇಷ ಮಾಡುವ ಪ್ರಯತ್ನದಲ್ಲಿ ತೊಡಗಿದ್ದಾಗ ಅದು ಎತ್ತಿ ತೋರಿಸ್ತಾ ಇತ್ತು. ಅದನ್ನು ಪ್ರತಿಭಟಿಸುವ ಹಾಗೆ ಸ್ವಾಮೀಜಿ ಕರೆ ನೀಡ್ತಾರೆ. ಸಮಗ್ರ ಭಾರತವು ಆರು ನೂರಕ್ಕೂ ಹೆಚ್ಚು ಚಿಕ್ಕ ಪುಟ್ಟ ಪ್ರಾಂತಗಳಾಗಿ ಒಡೆದು ಆ ಪ್ರಾಂತಗಳ ಆಡಳಿತಗಾರರು ತಮ್ಮನ್ನು ಚಕ್ರವರ್ತಿಗಳ ಹಾಗೆ ಭಾವಿಸಿಕೊಂಡು ಯಾವಾಗಲೂ ತಮ್ಮೊಳಗೆ ಹೊಗೆ ಹೊಡೆದಾಡ್ತಾ ಇಟ್ಕೊಂಡು ಬ್ರಿಟಿಷರಿಗೆ ಮತ್ತಷ್ಟು ಸಹಾಯ ಮಾಡ್ತಾ ಇದ್ದ ಕಾಲ ಅದು. ಒಡೆದು ಆಳು, ಡಿವೈಡ್ ಅಂಡ್ ರೂಲ್ ಬ್ರಿಟಿಷರ ಯೋಜನೆಗೆ ಹೇಳಿ ಮಾಡಿಸಿದಂತಹ ಪರಿಸ್ಥಿತಿ ಅದು. ತಮ್ಮದು ಅಂತ ಭಾರತೀಯರು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ರು. ಯಾವುದು ಕಂಡು ಬರ್ತಿದ್ದಂತಹ ದುಸ್ಥಿತಿ ಅದು. ಇಂತಹ ಭಾರತ ಅಖಂಡವು ವಿಶ್ವದ ಸಮ್ಮುಖದಲ್ಲಿ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲಬೇಕಾದ್ರೆ ಜನರು ಈ ಎಲ್ಲ ಕಟ್ಟಳೆಗಳನ್ನು, ಸಂಕುಚಿತತೆಯನ್ನು ಮೀರಿ ನಿಂತು ಒಟ್ಟಾಗಬೇಕು. ಹಾಗೆ ಭಾರತದಲ್ಲಿ ಇನ್ನೂ ಯಾವ ಯಾವ ಬಗೆಯ ಶಕ್ತಿ ಉಳಿದಿದೆಯೋ ಅದೆಲ್ಲವನ್ನು ಕೂಡ ಒಂದುಗೂಡಿಸ್ಕೊಂಡು ಮಹಾಶಕ್ತಿಯಾಗಿ ಅಭಿವ್ಯಕ್ತಗೊಳ್ಳಬೇಕು ಅಂತ ಸ್ವಾಮೀಜಿ ಕರೆ ನೀಡ್ತಾ ಇದ್ದಾರೆ. ಅವತ್ತು ಸ್ವಾಮೀಜಿ ಆಡಿದಂತಹ ಮಾತುಗಳು ಕೇವಲ ಐವತ್ತು ವರ್ಷಗಳಲ್ಲಿ ಕಾರ್ಯಗತವಾಗಿ ಸ್ವತಂತ್ರ ಹಾಗೂ ಸಮಗ್ರ ಭಾರತದ ನಿರ್ಮಾಣವಾದದ್ದನ್ನು ನಾವಿಂದು ಕಾಣ್ತಾ ಇದ್ದೇವೆ, ಪಾಕಿಸ್ತಾನ ಅಚಾತುರ್ಯವೊಂದನ್ನು ಬಿಟ್ಟು. ಹೀಗೆ ಸ್ವಾಮೀಜಿ ನವಜಾಗೃತಿಗೆ ಕರೆ ನೀಡಿದಾಗ ಅದನ್ನು ಆಲಿಸಿದವರಿಗೆಲ್ಲ ಅನ್ನಿಸ್ತು, ಇವರು ಧರ್ಮ ಸಂಸ್ಥಾಪನೆ ಹಾಗೆ ಧರ್ಮ ಪ್ರಸಾರಕ್ಕಾಗಿ ಜನ್ಮ ಎತ್ತಿ ಬಂದಿದ್ದಾರೆ ಅಂತ. ಹಾಗಾಗಿ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಬೇಕು ಅನ್ನೋ ಅವರ ಯೋಚನೆಯಿಂದ ಹಿಂದಿನ ಉದ್ದೇಶದ ಜನರಿಗೆ ಅರ್ಥವಾಯಿತು. ಅಷ್ಟೇ ಅಲ್ಲ, ಸ್ವಾಮೀಜಿ ಹೋಗಲೇಬೇಕು ಅಂತ ಇರೋದು ಎಲ್ಲರೂ ಒಕ್ಕರಲೆಯಿಂದ ಒತ್ತಾಯಪೂರ್ವಕವಾಗಿ ಕೇಳಿಕೊಳ್ಳೋದಕ್ಕೆ ಆರಂಭ ಮಾಡಿದ್ದಾರೆ. ಮದ್ರಾಸಿನ ಉತ್ಸಾಹಿ ಜನ, ಮುಖ್ಯವಾಗಿ ಯುವಕರು, ಸ್ವಾಮೀಜಿ ಈ ಯೋಜನೆಯೆಲ್ಲ ಕಾರ್ಯಗತವಾಗಲೇಬೇಕು, ಏನೇ ಆಗಲಿ ನೀವು ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲೇಬೇಕು, ಖಂಡಿತವಾಗಿಯೂ ನೀವು ಯಶಸ್ವಿಯಾಗುತ್ತೀರಿ, ನೀವಿದೊಂದನ್ನು ಅದ್ಭುತವನ್ನೇ ಸಾಧಿಸೋದ್ರಲ್ಲಿ ಸಂಶಯ ಇಲ್ಲ, ನಾವೆಲ್ಲರೂ ನಿಮಗೆ ಬೆಂಬಲವಾಗಿದ್ದೀವಿ ಸ್ವಾಮೀಜಿ ಅಂತ ಪ್ರೋತ್ಸಾಹ ಕೊಟ್ಟರು. ಅಷ್ಟಕ್ಕೆ ಅಲ್ದಲೇ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಅವರ ಪ್ರಯಾಣದ ಖರ್ಚಿಗಾಗಿ ವಂತಿಕೆಯನ್ನು ಸಂಗ್ರಹ ಮಾಡೋದಕ್ಕೂ ಕೂಡ ಮುಂದಾಗಿ ಹೊರಟರು. ಆದರೆ ಸ್ವಾಮೀಜಿ ಇನ್ನೂ ಒಂದು ನಿರ್ಧಾರ ತೆಗೆದುಕೊಂಡಿರಲಿಲ್ಲ. ಶಿಕಾಗೋ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅನ್ನೋ ತಮ್ಮ ಆಲೋಚನೆ ಅವರ ಮನಸ್ಸಿನಲ್ಲಿ ಒಳಗಡೆ ದಿನ ದಿನದ ದಿನಕ್ಕೂ ಇದೇ ಇದ್ತಾ ಇತ್ತು. ಅದೇ ಸರಿ ಮಾರ್ಗವಾಗಿರಲಿ, ಅದೇ ಭಗವಂತನ ಇಚ್ಛೆಯಿಂದಾಗಲಿ ಅವ್ರಿಗಿನ್ನೂ ಸಂಪೂರ್ಣವಾದ ವಿಶ್ವಾಸ ಉಂಟಾಗ ಉಂಟಾಗಿ ಉಂಟಾಗಿರಲಿಲ್ಲ. ಯಾವುದೋ ಹುಚ್ಚು ಉತ್ಸಾಹದ ಭರದಲ್ಲಿ ಈ ಯುವಕರ ಮಾತು ಕೇಳಿ ಅಮೇರಿಕಾಕ್ಕೆ ಹೋದರೂ ಏನು ಪ್ರಯೋಜನವಾಗ್ದಲೆ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ ಹಿಂದಿರುಗುವಂತಾಗ್ಬಿಟ್ರೆ ಅಂತ ಸಂಶಯ ಸ್ವಾಮೀಜಿಯಲ್ಲಿ ಹೇಳ್ತಿದೆ. ಹಾಗಾಗಿ ಇದೇ ಜಗನ್ಮಾತೆಯ ಇಚ್ಛೆ ಅಂತ ಸ್ಪಷ್ಟವಾಗೋವರೆಗೂ ಕೂಡ ತಾವು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ, ಅಂತಿಮ ನಿರ್ಧಾರಕ್ಕೆ ಬರುವುದಿಲ್ಲ ಅಂತ ಈಗ ಸ್ವಾಮೀಜಿ ನಿಶ್ಚಯ ಮಾಡಿಕೊಂಡಿದ್ದಾರೆ. ಇತ್ತ ಚಂದ ಎತ್ತೋದಕ್ಕೆ ಹೋಗ್ತಾ ಇದ್ದ ಯುವಕರು ಹಲವರು ಗಣ್ಯ ವ್ಯಕ್ತಿಗಳನ್ನು ಸಂಪರ್ಕ ಮಾಡ್ತಾ ಇದ್ದಾರೆ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.